ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಸೆಂಡ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H F flat friend. ನಾನು ಸುಮಾರು ಒನ್ ಬಿ ಎಚ್ ಎ ಆಗಲಿ ಟು ಬಿ ಎಚ್ ಎ ಆಗಲಿ ನಿಮಗೆ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಅದೇ ಥರ ಸುಮಾರು ಜನ ಆ, ಕೆಂಚನ್ಪುರ ವಿಡಿಯೋ ಮಾಡಿ ಸರ್, ಮತ್ತು ಇತ್ತೀಚೆಗೆ ಸುಮಾರು ಬಿದ್ರಳ್ಳಿ ಆಗಿರ್ಬೋದು, ಅದೇ ಥರ ಗೂಳಿಮಂಡಲ ಆಗಿರೋ ಸುಮಾರು ಆ, ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಆಗಿರ್ಬೋದು, ಸುಮಾರು ವೀಡಿಯೋ ಮಾಡಿ ಸರ್ ಅಂತ ಹೇಳಿದರೆ, ಲೋಕಸಭೆ ಚುನಾವಣೆ ಇರೋದ್ರಿಂದ ಏನು ಸುಮಾರು ಚುನಾವಣೆ ಇರೋದ್ರಿಂದ ನಾನು ಅತಿ ಹೆಚ್ಚು ವೀಡಿಯೋ ಮಾಡೋಕ್ಕೆ ಹೋಗ್ತಿರಲಿಲ್ಲ ಫ್ರೆಂಡ್. ಈಗ ಸದ್ಯದಲ್ಲೇ ಚುನಾವಣೆ ಆ, ಮೊದಲನೇ ಹಂತದಲ್ಲಿ ಕ್ಲೋಸ್ ಆಗಿದೆ. ನಮ್ಮ ಬೆಂಗಳೂರು ಸೇರಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಕ್ಲೋಸ್ ಆಗಿದೆ. ಆ ನಂತರ ಎರಡನೇ ಚ ಚುನಾವಣೆ ಮೇ ಏಳನೇ ಏಳನೇ ತಾರೀಕಂದು ಆ, ಚುನಾವಣೆ ಆಗುತ್ತೆ. ಸದ್ಯದಲ್ಲಿ ಈಗ ನಮ್ಮ ಆ, ಬೆಂಗಳೂರಿನಲ್ಲಿ ಎಲ್ಲ ಚುನಾವಣೆ ಆಗಿದೆ. ಸದ್ಯದಲ್ಲಿ ವಿಡಿಯೋಗಳು ಎಲ್ಲ ಕ್ಷೇತ್ರದಲ್ಲೂ ಹೋಗಿ ನಾನು ಮುಂದೆ ಮಾಡ್ತೀನಿ ಅಂತಲೇ ತಿಳಿಸೋಕ್ಕೆ ಬಂದಿದ್ದೀನಿ. ಅದೇ ಥರ ಸುಮಾರು ಕಮೆಂಟ್ಗಳಲ್ಲಿ ನೀವು ಕಳಿಸ್ತಾ ಇದ್ದೀರಾ, ಆ ಕಮೆಂಟಿಗೆ ಉತ್ತರ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ನಾನು ಸ್ವಲ್ಪ ಇದು ಕೆಲಸದ ಒತ್ತಡದಲ್ಲಿದ್ದೀನಿ, ಹಾಗಾಗಿ ಅತಿ ಹೆಚ್ಚು ಕಮೆಂಟ್ಗಳಲ್ಲಿ ಯಾರ್ಯಾರು ಕಳಿಸಿದ್ದೀರ ಉತ್ತರ ಕೊಡೋದಿಲ್ದಾಗ ನಾನು ಅವ್ರಿಗೆ ಕ್ಷಮೆ ಕೇಳ್ತೀನಿ ಅಂತಲೇ ಹೇಳ್ತೀನಿ. ಒಟ್ಟಿನಲ್ಲಿ ಇನ್ನು ಲೋಕಸಭೆ ಚುನಾವಣೆ ನಮ್ಮ ಬೆಂಗಳೂರು ಸುತ್ತಮುತ್ತ ಅಲ್ಲಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಕ್ಲೋಸ್ ಆಗಿದೆ. ಇನ್ನು ಮುಂದೆ ನಾನು ವೀಡಿಯೋ ಶುರು ಮಾಡ್ತೀನಿ, ಮಾಹಿತಿಗಳ ಬಗ್ಗೆ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಮತ್ತು ಇತ್ತೀಚೆಗೆ ಏನು ಸುಮಾರು ಜನ ಕೇಳ್ತಾ ಇದ್ದಾರೆ, ಸುಮಾರು ಕಡೆಯಲ್ಲಿ ಕೆಲಸ ನಿಂತಿದೆಯಾ ಸರ್, ನಡೀತಾ ಇದೆಯಾ ಸರ್ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟು ನಿಂತಿದೆ. ಇನ್ನು ಕೆಲವು ಕಡೆ ಕೆಲಸಗಳು ನಡೀತಾ ಇದೆ. ಇನ್ನು ನಿಮಗೆ ವಿಡಿಯೋ ಇನ್ಮೇಲೆ ಶುರು ಮಾಡ್ತೀನಿ ವಿಡಿಯೋ ಅಪ್ಲೋಡ್ ಮಾಡೋದು, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸು ನಾನು ಕೊಡ್ತೀನಿ ಒಂದು ಬಿ ಎಚ್ ಎ ಫ್ಲ್ಯಾಟ್ದು ಅಂತ ಹೇಳ್ತಾ ವಿಡಿಯೋ ಫ್ರೆಂಡ್. ಇದು ನೆಕ್ಸ್ಟು ವಿಡಿಯೋದಲ್ಲಿ ಆ ಕ್ಷೇತ್ರದ ಲೊಕೇಶನ್ನು ನಮಗೆ ಮೆನ್ಷನ್ ಮಾಡಿ ಸಹ ಅಂತ ತಿಳಿಸಿದರು. ನೀವು ಲೊಕೇಶನ್ ಹಾಕಲ್ಲ, ವಿಡಿಯೋಗಳು ತೋರಿಸ್ತಾ ಇದ್ದೀರಾ, ಆ ಕ್ಷೇತ್ರ ಲೊಕೇಶನ್ ಹಾಕಿ ನಾವು ಹೊಸ್ದಾಗಿ ನೋಡೋ ಅಂಥವ್ರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಅಲ್ಲೇನಾರು ಖಾಲಿ ಇದ್ದರೆ ನಾವು ಸಹ ಕಾಣ್ತೀವಿ. ನೀವು ಲೊಕೇಶನ್ ಹಾಕಿದ್ರೆ ನಾವು ಆ ಜಾಗಕ್ಕೆ ಹೋಗಿ ವಿಸಿಟ್ ಮಾಡಿ ನೋಡ್ಬೋದು. ದಯವಿಟ್ಟು ನಿಮಗೆ ಲೊಕೇಶನ್ ಹಾಕಿ, ನಮ್ಮ ನೀವು ಹೋದ ಕಡೆ ಏನು ಲೊಕೇಶನ್ ನೀವು ಮೆನ್ಷನ್ ಮಾಡಿ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಅಂತ ಕೇಳಿದರೆ ಖಂಡಿತವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡ್ತೀನಿ ಇನ್ನು ಮುಂದೆ. ನಾನು ಜಾಸ್ತಿ ಲೊಕೇಶನು ಹಾಕ್ತಿಲ್ಲ, ಬಟ್ ಕೇಳಿದವ್ರಿಗೆ ನಾನು ಲೊಕೇಶನ್ ಶೇರ್ ಮಾಡೀನಿ ಅಷ್ಟೇ. ನೀವು ಕಮೆಂಟಲ್ಲಿ ನಮಗೆ ಈ ಲೊಕೇಶನ್ ಕೇಳಿ ಸರ್, ಖಂಡಿತವಾಗಿ ಇನ್ನು ಮುಂದೆ ಲೊಕೇಶನ್ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ಬೋದು. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆಯೂ ಸಹ ಮಾಹಿತಿ ನಿಮಗೆ ಕೊಡ್ತೀನಿ. ಹೊಸ್ದಾಗಿ ಸುಮಾರು ಜನ ನಮ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರಲ್ಲ, ಅವರು ಕ್ವಶನ್ ಕೇಳ್ತಾ ಇದ್ದಾರೆ, ಹಾಗಾಗಿ ನಾನು ಉತ್ತರ ಕೊಡಬೇಕಾಗುತ್ತೆ. ಯಾಕೆಂದರೆ ಹಳಬ್ರಿಗೆಲ್ಲ ಗೊತ್ತಿರುತ್ತೆ, ಈಗ ಹೊಸ್ದಾಗಿ ಆಗಿರೋರಿಗೆ ಯಾರೇ ಒಂದು ಕೇಳಿದಾಗ ಆನ್ಸರ್ ನಾನು ಕೊಡಲೇಬೇಕಾಗುತ್ತೆ. ಹಾಗಾಗಿ ನೀವು ವಿಡಿಯೋ ಅಲ್ಲಿ one B H A flat ಸದ್ಯ ವೆಬ್ಸೈಟು ಸಹ ಅಲ್ಲಿ ನೀವು ಬುಕ್ ಮಾಡೋಕ್ಕಾಗಲಿ ಏನೇ ಆಗಲಿ ಅದು ವೆಬ್ಸೈಟ್ ಓಪನ್ ಆಗ್ತಿಲ್ಲ. ಎಲೆಕ್ಷನ್ ಮುಗಿದ ನಂತರ ರಿಸಲ್ಟ್ ಬಂದ ನಂತರ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಆವಾಗ ಬೇಕಾದ್ರೆ ನೀವು ಅರ್ಜಿ ಹಾಕೋದಾಗಲಿ, ಫ್ಲಾಟ್ಗಳು ಬುಕ್ ಮಾಡ್ಕೋದಾಗಲಿ ಮಾಡ್ಕೋಬೋದು. ಸದ್ಯಕ್ಕೆ ಆ ವೆಬ್ಸೈಟು ಸಹ ನಿಂತಿದೆ ಅಂತಲೇ ನಿಮಗೆ ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಹೊಸಬ್ರಿಗೆ ಹೇಳ್ತೀನಿ. ಅದೇ ಥರ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಫ್ಲಾಟ್ ಜನಗಳು ಬುಕ್ ಮಾಡ್ಕೊಂಡಿರೋರು, ಇತ್ತೀಚೆಗೆ ರಿಜಿಸ್ಟ್ರೇಷನ್ ಕರೆದಿರೋರು ಎಲ್ಲರಿಗೂ ಸಹ ನನ್ನ ನಮಸ್ಕಾರಗಳು ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್.